ನೀವು ಜೀವ ತಕೊಳ್ಳಿ, ಸಾಲ ಮಣ್ಣಾಗ್ತದೆ ಅಂತ ಹೇಳ್ತಾರೆ ಅವರು.
ಹಾ ಹಾ
ಮತ್ತೆ
ದುಡ್ಡು ಕಟ್ಟಕ್ಕಾಗಿಲ್ಲ ಅಂದ್ರೆ ನೇಣು ತೆಗೆದು ಸಾಯಿರಿ, ಇಲ್ಲಾಂದ್ರೆ ನಿಮ್ದು ಮನೆ ಮಾರಿ ಧರ್ಮಸ್ಥಳಕ್ಕೆ ಬರೆದು ಕೊಡಿ ಅಂತ.
ಹಾ ಹಾ ಹಾಗೆ ಹೇಳಿದ್ರ? ಎಂತ ಮಾಡು?
ಈಗ ಕಂಪ್ಯೂಟರ್ ತಗೊಳ್ತದೆ, ಇಲ್ಲದ್ರೆ 10 ರೂಪಾಯಿ ಬಾಕಿ ಆದ್ರೆ ತಕೊಳ್ಳುದಿಲ್ಲ.
ಹೌದಾ? ಹಾ
ಈಗ ನಾವು ಹೋರಾಟದವರ ಹತ್ರ ಹೇಳಿದಕ್ಕೆ ಈಗ ಮದ್ದು ಅದಕ್ಕೆ ಇಡುತ್ತದೆ, ಏನು ತೊಂದರೆ ಇಲ್ಲ.
ಹಾ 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 ತಗೊಳ್ಳಿ.
ಮೊನ್ನೆ ನಾವು ಅವರಿಗೆ ಕಟ್ಟುವುದಿಲ್ಲ, ಬ್ಯಾಂಕ್ ಮುಖಾಂತರ ಕೋರ್ಟ್ ಮುಖಾಂತರ ಏನಾದಲ್ಲಿ ಕಟ್ಟುತ್ತೇವೆ.
ಹಾ,
ಏನಂತ ನಾವು ಕಟ್ಟಿದ ಹಣ ಎಲ್ಲ ಅವ್ರು ತೋರಿಸ್ಬೇಕು, ಎಲ್ಲಿಗೆ ಹೋಗಿದೆ.
ಹಾ ಹಾ
ಮನೆಗೆ ಬಂದು ನಮ್ಗೆ ಧರ್ಮಸ್ಥಳದವರು ಕರೆಸಿದ್ದು, ಅಲ್ಲಿ ಅಲ್ಲಿಂದ ಕಳಿಸಿದ್ದಂತ ಹೀಗೆ ಹೇಳ್ತಾರೆ ಸರ್ ಅವರು.
ಹಾ ಹಾ ಯಾಕೆ ರಿಟೈರ್ಡ್ ಆಗಿದ್ದಾರೆ?
ಹೌದು
ಅವರಿಗಿಂತ ಜಾಸ್ತಿ ವಯಸ್ಸಾದವರು ಅದ್ರಲ್ಲಿ ಇಲ್ವಾ?
ಹೌದೌದು ಹೌದೌದು ಹೌದು ಸರ್,
ಅವ್ರು ಯಾಕೆ ಬಿಟ್ಟು ಹೋಗ್ಲಿಲ್ಲ? ಅಲ್ಲ, ಈಗ ಹೊಸೊಬ್ರು ಬಂದ್ ಬರ್ತಾರೆ, ಅವರು ಕೂಡ ಬರೀ ಬಾಯಲ್ಲಿ ಮಾತು ಹೇಳ್ತಾ ಇದ್ದಾರೆ.
ಹೌದೌದು.
ತರವಾಗಿ ಮಾಡ್ಲಿ, ನಾವು ಎಲ್ಲ.
ಮಾಡ್ಲಿ, ಕಾನೂನು ತಪ್ಪಿ ನಾವು ಹೋಗುದಿಲ್ಲ, ಅವರು ಸಹ ಕಾನೂನು ಪ್ರಕಾರ ನಡೀಲಿ ಅಷ್ಟೇ.
ಹಾ, ನೀವು ಕೋರ್ಟ್ ಅಲ್ಲಿ ಫೈಟ್ ಮಾಡ್ಲಿಕ್ಕೆ ರೆಡಿ ಇದ್ದೀರಾ?
ನಾವು ಹೇಳುದು. ರೆಡಿ ಇದ್ದೀವಿ, ರೆಡಿ ಇದ್ದೀವಿ.
ಸರಿ, ಆಯ್ತು. Welcome to Sanchari studio. ಇವತ್ತು ನಾವು ಕಾರ್ವೇಲು ಉಪ್ಪಿನಂಗಡಿ, ಪುತ್ತೂರು ತಾಲೂಕು, ಇಲ್ಲಿ ನಾವು ಬಂದಿದ್ದೇವೆ. ಇಲ್ಲಿ ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ಇವರೆಲ್ಲ ಲೋನ್ ತಗೊಂಡಿದ್ದಾರೆ. ಇವರಿಗೆಲ್ಲ ಕಟ್ಲಿಕ್ಕೆ ಆಗದೆ ಕಷ್ಟ ಆಗಿದೆ, ಮತ್ತೆ ಮನೆಗೆ ಬಂದು ಟಾರ್ಚರ್ ಕೊಟ್ಟಿದ್ದಾರೆ. ಇವತ್ತು ಉಪ್ಪಿನಂಗಡಿ ಪೊಲೀಸ್ ಠಾಣೆಯಲ್ಲಿ ಈಗ ಕಂಪ್ಲೇಂಟ್ ಮಾಡಿ ಕೂಡ ಬಂದಿದ್ದಾರೆ. ಅವರು ಏನು ಸಮಸ್ಯೆ ಆಗಿದೆ ಅವರಿಗೆ, ಯಾಕೆ ಕಂಪ್ಲೇಂಟ್ ಕೊಟ್ಟರು ಅನ್ನೋದನ್ನು ಅವ್ರ ಹತ್ರ ನಾವು ತಿಳ್ಕೊಳ್ಳೋಣ ಬನ್ನಿ. ಯಾಕೆ ನೀವು ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗಿದ್ದೀವಿ?
ನಾವು ಕಟ್ಟುವುದಿಲ್ಲ ಅಂತ ಹೇಳಲಿಲ್ಲ, ನಾವು ಕಟ್ಟುತ್ತೇವೆ ಅಂತ ಹೇಳಿ ಒಂದೇ ಕಡವನ್ನು ಒಂದೇ ಮಾಡಿ ಅಂತ ಹೇಳಿದಕ್ಕೆ ನೀವು ಜೀವ ತಕೊಳ್ಳಿ, ಸಾಲ ಮಣ್ಣಾಗ್ತದೆ ಅಂತ ಹೇಳ್ತಾರೆ ಅವರು.
ಹಾ ಹಾ
ಮತ್ತೆ ಕಟ್ಟಿದ ಹಣ ಎಲ್ಲ ಬಡ್ಡಿಗೆ ಹೋಗ್ತಾ ಇದೆ, ನಮಗೆ ಯಾವುದು ಪ್ರೂಫ್ ಇಲ್ಲ, ಅದಕ್ಕೆ ಬೇಕಾಗಿ ನಾವು ಹಾಗೆ ಮಾಡಿದ್ದೇವೆ ಅವ್ರ ಹತ್ರ.
ಹ್ಮ್ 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 ಈಗ ಮನೆಗೆ ಎಷ್ಟು ಜನ ಬಂದಿದ್ರು?
3 ಜನ ಬಂದಿದ್ದಾರೆ.
ಯಾರು ಅವರ ಹೆಸರು ಗೊತ್ತುಂಟಾ?
ಒಂದು ಶಾರದ, ಮತ್ತೊಂದು ಅಸ್ಮಿತಾ ಅಂತ ಹೇಳಿ, ಮತ್ತೊಬ್ಬರ ಹೆಸರು ಗೊತ್ತಿಲ್ಲ ನಮಗೆ.
ಹಾ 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 ಏನ್ ಮಾಡಿದ್ರು ಬಂದು?
ಅವರು ಬಂದು ನೀವು ಕಟ್ಟಬೇಕು, ನಮ್ಮನ್ನು ಧರ್ಮಸ್ಥಳದವರು ಕಳಿಸಿದಂತ ಹೇಳಿದ್ದಾರೆ.
ಹಾ ಹಾ ಹಾ
ಮತ್ತೆ ಹೇಳಿದರು ನೀವು ಕಟ್ಟಲಿಲ್ಲದ್ರೆ ನಿಮ್ಮ ಜಾಗೆ ಬರೆದು ಕೊಡಬೇಕು ಅಂತ ಹೇಳಿದರು.
ಹಾ ಹಾ
ಮತ್ತೆ ಸಾಯಿ ಹಗ್ಗ ತೆಗೆದು ಸಾಯಿ, ನೀವು ಸಾಲ ಮಣ್ಣಾಗ್ತದೆ ಅಂತ ಹೇಳಿದರು.
ಹಾ ಹಾಗೆ ಹೇಳಿದ್ರ? ಹಾ, ನೀವೇಂದ್ರೆ ಅಂದ್ರಿ ಅದಕ್ಕೆ?
ಅದಕ್ಕೆ ನಾವು ಹೇಳಿದ್ದು ಜೀವನದಲ್ಲಿ ಸಾಲ ಮನ್ನಾ ಮಾಡಿ ಕೊಡಿ, ನಾವು ಸಾಯುವುದಿಲ್ಲ, ಸತ್ತ ಮೇಲೆ ಎಂತಕ್ಕೆ ಸಾಲ ಮನ್ನಾ ಮಾಡುದು, ಜೀವದಲ್ಲಿ ಸಾಲ ಮನ್ನಾ ಮಾಡಿ ಅಂತ ಹೇಳಿದ್ದೇವೆ ನಾವು.
ಹಾ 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 ಯಾವಾಗ ಬಂದ್?
ಅದಕ್ಕೆ ನಾವು ನಿಮಗೆ ಕಾಲ್ ಮಾಡಿ ಹೇಳಿದ್ದು ಬನ್ನಿ ಅಂತ.
ಇಲ್ಲಿ ಎಷ್ಟು ದಿನ ಆಯ್ತು ಬಂದು?
ಒಂದು ವಾರ ಆಯ್ತು ಅವರು.
ಒಂದು ವಾರ ಆಯ್ತಾ? ಮೊನ್ನೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗಿದ್ರಾ?
ಹಾ, ಹೋಗಿದ್ದೇವೆ.
ಏನಂದ್ರ ಅವತ್ತು?
ಅವತ್ತು ಅವರು ಎಸೆ ಇಲ್ಲ ಅಂತ ಹೇಳಿದ್ರು.
SI ಇಲ್ಲ ಅಂತ ಹೇಳಿದ್ರ? ಇವತ್ತು ಕಂಪ್ಲೇಂಟ್ ತಗೊಂಡಿದ್ದಾರಾ?
ಹಾ, ಕಂಪ್ಲೇಂಟ್ ತಕೊಂಡು ನಾವು ಅವ್ರ ಹತ್ರ ಮಾತಾಡ್ತೇನೆ, ಇದು ಮಾಡ್ತೇನೆ ಅಂತ ಹೇಳಿದ್ರು.
ಏನ್ ಹೇಳಿದ್ರು ಕಂಪ್ಲೇಂಟ್ ತಗೊಂಡು? ಮಾತಾಡ್ತೇವೆ. ಹೌದಾ?
ಫೋನ್ ಮಾಡಿ ಅಂತ ಹೇಳಿದ್ದಾರೆ.
ಫೋನ್ ಮಾಡಿ ಅಂತ ಹೇಳಿದ್ರ?
ಹಾ,
ಈಗ ಇನ್ನು ಮುಂದೆ ಏನ್ ಡಿಸೈಡ್ ಮಾಡಿದಿರಾ ನೀವು? ಎಷ್ಟು ಜನ ಇದ್ದೀರಾ ಈಗ?
ಈಗ ತುಂಬಾ ಜನ ಇದ್ದೇವೆ, ಈಗ ಸೇರಿದ ಜನ ನಾವು ಹತ್ರ
ಹ್ಮ್ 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 ಒಂದು ಅಂದಾಜು ಎಷ್ಟು ಜನ ಈಗ?
ಹೇಳಿ ಅದ್ದವರು 20 ಜನ ಇದ್ದೇವೆ.
ಟೋಟಲ್ ಆಗಿ ಎಷ್ಟು ಜನ ಇದ್ದೀರಿ? ಟೋಟಲ್ ಆಗಿ ನೀವು ಎಷ್ಟು ಜನ ಇದ್ದೀರಿ? 20 ಜನ.
ಅಲ್ಲ, 20 ಇರ್ಬೋದು ಈಗ ನಮ್ಮ.
25 ಜನ ಇದ್ದಾರೆ.
ಹಾ,
ಈಗ ನಿಮ್ಮ ಮುಂದಿನ ನಡೆ ಅಂತ?
ಮೊನ್ನೆ ನಾವು ಅವರಿಗೆ ಕಟ್ಟುವುದಿಲ್ಲ, ಬ್ಯಾಂಕ್ ಮುಖಾಂತರ ಕೋರ್ಟ್ ಮುಖಾಂತರ ಏನಾದಲ್ಲಿ ಕಟ್ಟುತ್ತೇವೆ.
ಹಾ.
ಅದೆಲ್ಲ ನಮ್ಮ LIC ಉಂಟು ಸರ್, ಅದು ಕೊಡ್ಬೇಕು ನಮಗೆ, ಉಳಿತಾಯ ಕೊಡ್ಬೇಕು.
ಹಾ. ಹಾ.
ನಮ್ಮ LIC 75,000 ಅಷ್ಟು LIC ಉಂಟು. ನಾವು ಸೇರಿ 22 ವರ್ಷ ಆಯ್ತು ಸೇರಿ ಸಂಘಕ್ಕೆ.
22 ವರ್ಷ ಆಯ್ತಾ?
22 ವರ್ಷ ಆಯ್ತು.
ಹಾ ಹಾ.
ಅದೆಲ್ಲ ನಮಗೆ ಕೊಡ್ಬೇಕು ಅವರು. ಅದು ಅವರ ಸಾಲ 1.80 ನನ್ನ ಹತ್ರ ಇತ್ತು.
ಹ್ಮ್.
ಅದರಲ್ಲಿ ನಾ ಕಟ್ಟಿದ್ದೇನೆ, ಕಟ್ಟಿದ ಹಣ ಎಲ್ಲ ಬಡ್ಡಿಗೆ ಹೋಗಿದೆ.
ಹ್ಮ್. ಹೌದಾ?
ಒಂದು 3.5 ವರ್ಷ ಆಯ್ತು ತಕೊಂಡು, 1.5 ಲಕ್ಷ.
ಹಾ ಹಾ
ಅದರಲ್ಲಿ 92,000 ಬಾಕಿ ಉಂಟಂತೆ. ಒಂದು 3 ವರ್ಷ ಆಯ್ತು, ಅದರಲ್ಲಿ 46,000 ಬಾಕಿ ಉಂಟಂತೆ.
ಹಾ ಹಾ
ಕಟ್ಟಿದ ಹಣ ಎಲ್ಲಿ ಉಂಟಂತ ಕೇಳುವಾಗ ಹೇಳ್ತಾರೆ ಅದು ಬಡ್ಡಿ ಹೋಗ್ತದೆ, ಸ್ವಲ್ಪ ನಿಮಗೆ ಇದಕ್ಕೆ ಬೀಳ್ತದೆ, ಅಸಲಿಗೆ ಬೀಳ್ತದೆ.
ಹಾ. ಮತ್ತೆ ಲೆಕ್ಕ ಮಾಡಿದಾಗ ನಿಮ್ಗೆ ಗೊತ್ತಾಯ್ತು, ಆಮೇಲೆ ನಿಲ್ಸಿದ್ದೀರಾ.
ಗೊತ್ತಾಯ್ತು, ನಿಲ್ಲಿಸಿದೆ, ತೋರಿಸಿದೆ, ನಿಲ್ಲಿಸಿದ್ದೇವೆ.
ಅದಕ್ಕೆ ಲೆಕ್ಕ ತೋರಿಸ್ಬೇಕಂತ ಹೇಳಿದ್ದಕ್ಕೆ ನಿಲ್ಸಿದ್ದೀರಾ. ಹಾ ಹಾ. ನೀವು ಇವರು ಒಂದೇ ಸಂಘದವರಾ?
ಹೌದು ಸರ್.
ಎಷ್ಟು ಲೋನ್ ಉಂಟು ನಿಮ್ಮದು?
ನಮ್ಮದು ತೆಗಿಯಕ್ಕೆ 1.5 ಲಕ್ಷ ತೆಗೆದಿದ್ದೇನೆ.
ಹಾ ಹಾ
ಆದ್ರೂನು ಅದು ಕಟ್ಟಿ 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 ಇನ್ನು ಮೊನ್ನೆ ನೋಡಿದ್ದೇನೆ, ಅದರ ಒಂದು ವರದಿ ಕೊಡ್ತಾರೆ ತಿಂಗಳಿಗೆ ಒಮ್ಮೆ.
ಹಾ ಹಾ
ವರದಿ ಕೊಡುದು ಅದು ನಮ್ಗೆ ನಾವು ನೋಡುವಾಗ ತಲೆ ಬಿಸಿ ಆಗ್ತದೆ, ನೋಡುದೇ ಇಲ್ಲ ಅದಕ್ಕೆ.
ಹಾ ಹಾ
ಮೊನ್ನೆ ಒಂದು ದಿವಸ ನೋಡಿದ್ದೇವೆ ಎಷ್ಟು ಬಾಕಿ ಉಂಟು ನೋಡೋಣ ಅಂತ.
ಹಾ ಹಾ
ನೋಡುವಾಗ 1.5 ವರ್ಷ ಆಯ್ತು ತೆಗೆದು 1.5 ಲಕ್ಷ.
ಹಾ ಹಾ.
ಮೊನ್ನೆ ನೋಡುವಾಗ 1,23,000 ಉಂಟು, ಹಾಗೆ ಉಂಟು ಸರ್.
ಹ್ಮ್. ಹೌದಾ? ಹ್ಮ್ ಹ್ಮ್.
ಕಟ್ಟಿ ಕಟ್ಟಿ ಅದು ಮುಗಿಯುವುದೇ ಇಲ್ಲ.
ಎಷ್ಟು ವರ್ಷ ಆಯ್ತು ನೀವು ಸೇರಿ?
ಸೇರಿ 4 ವರ್ಷ ಕಲೀತು, 4 ವರ್ಷ ಆಯ್ತು.
4 ವರ್ಷ ಆಯ್ತಾ? ಹಾ ಹಾ. ಈಗ ನೀವು ಕೂಡ ಕಂಪ್ಲೇಂಟ್ ಮಾಡ್ಲಿಕ್ಕೆ ಹೋಗಿದ್ರಾ?
ಮೊದಲೊಂದ ಹೌದು, ಹೋಗಿ ಮಾಡಿ ಬಂದದ್ದು ಸರ್.
ಹೌದಾ? ಹಾ, ತಗೊಂಡಿದ್ದಾರೆ.
ಕಂಪ್ಲೇಂಟ್ ತಕೊಂಡ್ರು. ಇನ್ನೇನಾದ್ರೂ ಕಿರುಕುಳ ಮನೆಗೆಲ್ಲ ಬಂದ್ರೆ ನೀವು ನಮ್ಗೆ 112ಗೆ ಕಾಲ್ ಮಾಡಿ ಅಂತ ಹೇಳಿದ್ರು.
ಹಾ ಹಾ. ಅದೇ ಲೆಕ್ಕ ತೋರಿಸ್ಬೇಕು, ಇನ್ನು ಮುಂದೆ ಬ್ಯಾಂಕಲ್ಲಿ ಹೋಗಿ ಕಟ್ತೀರಾ ನೀವು?
ಹಾ ಹೌದು, ಅವರು ಏನಂತ ನಾವು ಕಟ್ಟಿದ ಹಣ ಎಲ್ಲ ಅವ್ರು ತೋರಿಸ್ಬೇಕು ಎಲ್ಲಿಗೆ ಹೋಗಿದೆ.
ಹೌದಾ? ಹಾ ಹಾ
ಮನೆಗೆ ಬಂದು ನಮ್ಗೆ ಧರ್ಮಸ್ಥಳದವರು ಕರೆಸಿದ್ದು, ಅಲ್ಲಿ ಅಲ್ಲಿಂದ ಕಳಿಸಿದ್ದಂತ ಹೀಗೆ ಹೇಳ್ತಾರೆ ಸರ್ ಅವರು.
ಹಾ ಹಾ ಹಾ.
ಮತ್ತೆ ದೊಡ್ಡ ದೊಡ್ಡ ಮಾತಾಡ್ತಾರೆ.
ಹೌದಾ? ಹ್ಮ್ ಹ್ಮ್
ಹಣ ಎಲ್ಲ ಎಲ್ಲಿ ಉಂಟಂತ ಕೇಳಿದ್ರೆ ಅದು ಬಡ್ಡಿ ಉಂಟಲ್ವಾ, ಅಷ್ಟು ನಿಮ್ಗೆ ಬಡ್ಡಿಗೆ ಹೋಗ್ತದೆ, ಅದು ಇಷ್ಟ ಹಣ ಎಲ್ಲ ಹೋಗ್ತದ ಬಡ್ಡಿಗೆ ಅಂತ ಹೇಳುವಾಗ ಹೌದು ಮತ್ತೆ ನಾವು ಸುಮ್ಮನೆ ಕೊಡ್ತೇವ ನಿಮ್ಗೆ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್.
ಬಡ್ಡಿಗೆ ಕೊಡುದು ನಾವು ಅಂತ.
ಕಟ್ಟದೆ ನಿಲ್ಸಿ ಎಷ್ಟು ಸಮಯ ಆಯ್ತು?
3 ವಾರ ಆಗ್ತದೆ.
3 ವಾರ ಆಯ್ತು. ಒಂದೇ ಸಲ ಬಂದಿದ್ದ, ಆಮೇಲೆ ಬರ್ಲಿಲ್ಲ, ಫೋನ್ ಮಾಡ್ಲಿಲ್ಲ?
ಹೌದು, ಬರ್ಲಿಲ್ಲ. ಇಲ್ಲ ಇಲ್ಲ, ಏನಿಲ್ಲ.
ಹಾ ಹಾ. ಈಗ ಇನ್ನು ಮುಂದೆ ನೀವು ಲೆಕ್ಕ ತೋರಿಸಿ ಮತ್ತೆ ಕಟ್ತೇವೆ ಅಂತ ಹೇಳ್ತಾ ಇದ್ದೀರಿ.
ಅದೇ. ಮತ್ತೆ ಕಟ್ತೇವೆ ಅಂತ ಹೇಳ್ತೀವಿ.
ಹೌದು. ನೀವು ಕೂಡ ಒಂದೇ ಸಂಘದಲ್ಲಿರುವುದಾ?
ಹಾ ಹೌದು.
ನೀವು ಲೋನ್ ಉಂಟಾ ನಿಮ್ಮದು?
ಹಾ, ಲೋನ್.
ಎಷ್ಟು ಲೋನ್ ತೆಗೆದಿದ್ದೀರಾ ನೀವು?
ನಾವು 1 ಲಕ್ಷ.
1 ಲಕ್ಷನಾ? ನಿಮ್ಮ ಮನೆಗೆ ಬಂದು ಗಲಾಟೆ ಮಾಡಿದ್ರಾ?
ಹಾ, ನಮ್ಮ ಮನೆ ಒಂದು ಗಲಾಟೆ ಮಾಡಿದ್ದಾರೆ.
ಏನು ಹೇಳಿದ್ರು ಬಂದು?
ದುಡ್ಡು ಕಟ್ಟಬೇಕಂತ ಹೇಳಿದ್ರು.
ಹಾ
ನಾವು ನಿಮ್ದೆಲ್ಲ ಲೆಕ್ಕ ತೋರಿಸಿ ಆಮೇಲೆ ಬೇಕಾದ್ರೆ ಬ್ಯಾಂಕಿಗೆ ಹೋಗಿ ಕಟ್ತೀವಿ ನಾವು, ಅಕೌಂಟ್ ಕೊಡಿ ಅಂತ.
ಹಾ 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 ಹಾ
ಬ್ಯಾಂಕ್ ಇಲ್ಲ, ನಮ್ಗೆ ಧರ್ಮಸ್ಥಳದವರು ಕಳಿಸಿದ್ದು ಅಂತ ಹೇಳಿದ್ರು.
ಹಾ ಹಾ
ದುಡ್ಡು ಕಟ್ಟಕ್ಕಾಗಿಲ್ಲ ಅಂದ್ರೆ ನೇಣು ತೆಗೆದು ಸಾಯಿರಿ, ಇಲ್ಲಾಂದ್ರೆ ನಿಮ್ದು ಮನೆ ಮಾರಿ ಧರ್ಮಸ್ಥಳಕ್ಕೆ ಬರೆದು ಕೊಡಿ ಅಂತ.
ಹಾ ಹಾ. ಹಾಗೆ ಹೇಳಿದ್ರ? ಹಾ ಹಾ. ಈಗ ನೀವು ಎಷ್ಟು ಆಯ್ತು ಸಂಘಕ್ಕೆ ಸೇರಿ?
4 ವರ್ಷ ಆಯ್ತು.
4.5 ವರ್ಷ ಆಯ್ತು. ನೀವೀಗ ಲೆಕ್ಕ ಮಾಡಿದ್ರಾ?
ಹಾ, ಲೆಕ್ಕ ಮಾಡಿದ್ದೀವಿ.
ಆಮೇಲೆ ಗೊತ್ತಾಯ್ತು ನಿಮ್ಗೆ?
ಹಾ ಹೌದು.
ಎಂತ ಮಾಡು?
ಈಗ ಕಂಪ್ಯೂಟರ್ ತಗೊಳ್ತದೆ, ಇಲ್ಲದ್ರೆ 10 ರೂಪಾಯಿ ಬಾಕಿ ಆದ್ರೆ ತಕೊಳ್ಳುದಿಲ್ಲ.
ಹೌದಾ? ಹಾ
ಈಗ ನಾವು ಹೋರಾಟದವರ ಹತ್ರ ಹೇಳಿದಕ್ಕೆ ಈಗ ಮದ್ದು ಅದಕ್ಕೆ ಇಡುತ್ತದೆ, ಏನು ತೊಂದರೆ ಇಲ್ಲ, ತಕೊಳ್ತಾರೆ.
ಹಾ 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 ಹಾ. ತಗೊಳ್ತಾರೆ ಈಗ. ಹಾ ಹಾ.
ಈ ಹೇಗೆ ಏನ್ ತೊಂದರೆ ಇಲ್ಲ.
ಮುಂಚೆ ಆದ್ರೆ ಏನು ಪುಸ್ತಕ ಎಲ್ಲ ಬಿಸಾಕ್ತಾ ಇದ್ರಂತೆ.
ಬಿಸಿ ಆಗ್ತದೆ. 10 ರೂಪಾಯಿ ಕಮ್ಮಿ ಇದ್ದರೆ ತಕೊಳ್ಳುದಿಲ್ಲ. ಈಗ ನಾವು ಅವರ ಹತ್ರ ಹೇಳಿದ್ರೆ ಅದಕ್ಕೆ ಮದ್ದಾಗ್ತದೆ ಅಂತ ನಮಗೆ ಗೊತ್ತಾಯ್ತು. ಹಾಗೆ ನಾವು ಹೋರಾಟಕ್ಕೆ ಇಳಿದಿದ್ದೇವೆ ಈಗ. ಹಾಗೆ.
ಈಗ ಯಾವುದೇ ಡಾಕ್ಯುಮೆಂಟ್ ನಾವು ಕೇಳಿದ್ದು ಅಂತ ಯಾವುದೇ ಡಾಕ್ಯುಮೆಂಟ್ ಕೊಡ್ಲಿಲ್ಲ.
ಕೊಡ್ಲಿಲ್ಲ, ಕೊಡ್ಲಿಲ್ಲ.
ನೀವು ಯೂಟ್ಯೂಬ್ ಎಲ್ಲ ನೋಡಿ ನಿಮ್ಗೆ ಗೊತ್ತಾಯ್ತು, ಲೆಕ್ಕ ಮಾಡಿದ್ರಿ.
ಗೊತ್ತಾಯ್ತು, ಗೊತ್ತು ಮಾಡಿ.
ಈಗ ನಾವು ಬಂದು ನಿಮಗೆ ಒತ್ತಾಯ ಮಾಡಿದ್ವಾ ನೀವು ಕಟ್ಟಲೇಬೇಡಿ ಅಂತ?
ಇಲ್ಲ, ಇಲ್ಲ, ನಾವು ನೋಡಿ ನಿಮಗೆ ಕಾಲ್ ಮಾಡಿ ಹೇಳಿದ್ದು. ನಾವು ಇವರಿಗೆ ಸಾಧ್ಯ ಇಲ್ಲ. ಈಗ ನಿಮ್ಮ ಹತ್ರ ಹೇಳಿದ ನಂತರ ಯಾವುದು ಕೊಟ್ಟರೆ ತಕೊಳ್ತಾರೆ. ಹಾಗಾದ್ರೆ ಅದಕ್ಕೆ ಆಸ್ಪತ್ರೆ ಮದ್ದು ಹಿಡ್ತದೆ ಅಂತ ಹೇಳುವಾಗ ನಾವು ಸಹ ಹೋರಾಟಕ್ಕೆ ಇಳಿಬೇಕಲ್ಲ, ಅದಕ್ಕೆ ನಿಮ್ಮ ಹತ್ರ ನಾವು ಹೇಳಿದ್ದು.
ಹೌದೌದು. ಈಗ ನಾವು ಬಂದು ನಿಮ್ಮ ಮನೆಗೆ ಬಂದಿದ್ದಲ್ಲ, ನೀವು ಕರ್ದಿದ್ದಲ್ಲ.
ಅಲ್ಲ ಅಲ್ಲ ಅಲ್ಲ, ನಾವು ಕರ್ದದ್ದು ಸರ್, ನೀವು ಬಂದದಲ್ಲ.
ಇನ್ನು ಈಗ ತುಂಬಾ ಜನ ಈಗ ಮನೆಗೆ ಬಂದು ಟಾರ್ಚರ್ ಕೊಟ್ಟಿದ್ದಕ್ಕೆ ಆತ್ಮಹತ್ಯೆ ಎಲ್ಲ ಮಾಡ್ತಾರೆ, ಅಂತವ್ರಿಗೆ ನೀವು ಏನ್ ಹೇಳ್ತೀರಾ?
ಅದೇ ಒಂದು ಜೀವ ಉಳಿಸ್ಲಿಕ್ಕೆಲ್ಲ ಯಾರಾದ್ರೂ ನೋಡುದು ಸರ್, ತೆಗಿಲಿಕ್ಕೆ ನೋಡ್ತಾರಾ? ಇವರು ಜೀವ ತೆಗೀಲಿ ಅಂತ ಹೇಳುವವರಲ್ಲ, ಅಂತವರಿಗೆ ನಾವು ಏಕೆ ಕಟ್ಟಬೇಕು ಹೇಳಿ?
ಹೌದು ಹೌದು.
ಮನೆಯಲ್ಲಿ ಕೂತ್ಕೊಳ್ಬೋದಲ್ಲ.
ಯಾರು ಆತರ ಕೆಲಸ ಮಾಡ್ಲಿಕ್ಕೆ ಹೋಗ್ಬಾರ್ದು, ಆತ್ಮಹತ್ಯೆ ಮಾಡುವಂತ ನಮ್ಗೆ ಕಾಲ್ ಮಾಡ್ಲಿ, ನಾವು ಅವರಿಗೆ ಸಾಂತ್ವನ ಹೇಳ್ತೇವೆ.
ಮಾಡ್ಬಾರದು. ಹೌದು, ಹೌದು ಹೌದು.
ಈಗ ತುಂಬಾ ಜನ, ಈಗ ಮೊನ್ನೆ ಕೂಡ ಒಂದು ಮನೆಗೆ ಹೋಗಿದ್ವಿ ನಾವು, ಆತ್ಮಹತ್ಯೆ ಮಾಡಿಕೊಳ್ಬೇಕಂತ ಹೇಳ್ತಾ ಇದ್ರು. ನಾವು ಹೋಗಿ ಸಮಾಧಾನ ಮಾಡಿದ್ಮೇಲೆ ಅವ್ರೀಗ ಲೆಕ್ಕ ಎಲ್ಲ ನೋಡಿದ್ಮೇಲೆ ಅವರೇ ನಿಲ್ಸಿದ್ದಾರೆ ಕಟ್ಟ.
ಹೌದು, ನಾವೊಂದು ಆಸ್ಪತ್ರೆಗೆ ಹೋಗುವತ್ರೆ ಡಾಕ್ಟರ್ನವರ ಮದ್ದಿದ್ದರೆ ಅವರನ್ನು ಹೋಗಿ ಅಲ್ಲ ಮದ್ದು ಮಾಡುದು.
ಹೌದು ಹೌದು.
ಅವರಿಗೆ ಸಹ ನರ್ಸಿ ಅವರು ಬೇಕು ಕೆಲಸಕ್ಕೆ. ಹಾಗೆಯೇ ನಮಗೆ ನೀವು ಇದ್ದೀರಿ, ನಿಮ್ಮ ಹತ್ರ ಹೇಳಿದ್ದೇವೆ ನಾವು. ಈಗ ನಾವು ಹೇಳುದು ನಮಗೆ ಈಗ ಮದ್ದು ಹಾಕ್ತದೆ ಅವರಿಗೆ, ಹಾಗೆ ನಾವು ನಿಮ್ಮ ಹತ್ರ ಈಗ ಮಾತಾಡ್ಲಿಕ್ಕೆ ಹೇಳಿದ್ದೀವಿ.
ಈಗ ನಾವು ಬಾರಿ ಬಾಯಲ್ಲಿ ಹೇಳಿದೀವ ಅಲ್ಲ, ನಿಮ್ಗೆ ಡಾಕ್ಯುಮೆಂಟ್ ಎಲ್ಲ ತೋರಿಸಿದೇವ ಅಲ್ಲ, ಆಮೇಲೆ ಗೊತ್ತಾಯ್ತು ನಿಮ್ಗೆ.
ತೋರಿಸಿದ್ದು. ಆಮೇಲೆ ಗೊತ್ತಾಯ್ತು.
ಅವರು ಅದು ಇದೆ ಇದು ಇದೆ ಅಂತ ಡಾಕ್ಯುಮೆಂಟ್ ಯಾವ್ದು ತೋರಿಸ್ತಾ ಇಲ್ಲ, ನಾವು ಕೇಳಿದ ಪ್ರಶ್ನೆ ಕೊಡ್ತಾ ಇಲ್ಲ, ಈಗ LH Manjunath ಅವರು ರಾಜೀನಾಮೆ ಕೊಟ್ಟು ಹೋಗಿದ್ದಾರೆ.
ತೋರಿಸಿಲ್ಲ. ಉತ್ತರ ಕೊಡುದು. ಹೋಗಿದ್ದಾರೆ.
ಅಂದ್ರೆ ಅವರು ರಿಟೈರ್ಡ್ ಆಗಿದ್ದಾರೆ.
ಹೌದು.
ಯಾಕೆ ರಿಟೈರ್ಡ್ ಆಗಿದ್ದಾರೆ? ಅವರಿಗಿಂತ ಜಾಸ್ತಿ ವಯಸ್ಸಾದವರು ಅದ್ರಲ್ಲಿ ಇಲ್ವಾ?
ಹೌದೌದು.
ಅವ್ರು ಯಾಕೆ ಬಿಟ್ಟು ಹೋಗ್ಲಿಲ್ಲ ಅಲ್ಲ?
ಹೌದು
ಈಗ ಹೊಸೊಬ್ರು ಬಂದ್ ಬರ್ತಾರೆ, ಅವರು ಕೂಡ ಬರೀ ಬಾಯಲ್ಲಿ ಮಾತು ಹೇಳ್ತಾ ಇದ್ದಾರೆ, ಯಾರು ಕೂಡ ಡಾಕ್ಯುಮೆಂಟ್ ತೋರಿಸಿ ಮಾತಾಡ್ತಾ ಇಲ್ಲ.
ಇಲ್ಲ ಇಲ್ಲ.
ನಾವು ಕೇಳಿರುವಂತ ಪ್ರಶ್ನೆಗೆ ಉತ್ತರ ಕೊಡಿ, ಚರ್ಚೆಗೆ ಬನ್ನಿ ನಮ್ಮ ಜೊತೆ.
ಮೊನ್ನೆ 3 ಜನ ಬಂದಿದ್ದಾರಂತ, ಅವ್ರ ಹತ್ರ ಸ್ವಲ್ಪ ಮಾತಾಡಿ ಅಂತ ಹೇಳಿದಕ್ಕೆ ಸಹ ಮಾತಾಡ್ಲಿಲ್ಲ ಅವರು. ಸ್ವಲ್ಪ ಮಾತಾಡಿ ಅಂತ ಹೇಳಿದಕ್ಕೆ ನೀವು ಕೇಳಿ, ನಾವು ಎಂತಕ್ಕೆ ಕೇಳ್ತೇವೆ ಸರ್ ಅವ್ರ ಹತ್ರ? ಅವ್ರ ಹತ್ರ ನಾವು ಎಂತಕ್ಕೆ ಕೇಳ್ತೇವೆ? ನಾ ಕೇಳಿ, ನೀವು ನಾ ಕೇಳಿ, ನಾವು ಕೇಳುದಿಲ್ಲ ಅಂತ ಅವ್ರ ಹತ್ರ ಕೇಳಿದ್ದೇವೆ ನಾವು. ನಾವು ಕೇಳುದಿಲ್ಲ ಅಂತ. ಮತ್ತೆ ಕೊರೋನಾದ ಟೈಮಲ್ಲಿ ಸಹ 10 ರೂಪಾಯಿ ಬಾಕಿ ಇದ್ದದ್ದು ಅವ್ರು ತಕೊಳ್ಳಿಲ್ಲ. ಈಗ ನೋಡಿ ನಿಮ್ಮ ಮದ್ದು ಆಗ್ತದೆ, ಅದಕ್ಕೆ ನಾವು ನಿಮ್ಮ ಹತ್ರ ಹೋರಾಟಕ್ಕೆ ಕೈ ಜೋಡಿಸ್ಬೇಕಲ್ಲ. ನಿಮಗೆ ಕೈ ಜೋಡಿಸಿದ್ರೆ ಸಹ ಇಲ್ಲದೆ ನಮಗೆ ಸಾಧ್ಯ ಇಲ್ಲ.
ನಾವು ಕೂಡ ಯಾರನ್ನು ಕಟ್ಟಬೇಡಿ ಅಂತ ಹೇಳುದಿಲ್ಲ, ಮತ್ತೆ ಅವರಿಗೆ ಲೆಕ್ಕ ತೋರಿಸಿ.
ಹೇಳುದಿಲ್ಲ. ಲೆಕ್ಕ
ಮತ್ತೆ ನೀವು ಇಷ್ಟು ವರ್ಷದಿಂದ ಕಟ್ಟಿದ್ದೀರಾ ಬಡ್ಡಿ, ಹೆಚ್ಚುವರಿ ಬಡ್ಡಿ ಕಟ್ಟಿದ್ದೀರಾ, ಇನ್ಶೂರೆನ್ಸ್ ಕಟ್ಟಿದ್ದೀರಾ, ಅದೆಲ್ಲ ನಿಮಗೆ ರಿಟರ್ನ್ ಸಿಗ್ಬೇಕು. ಅದು ಕೂಡ ಬಡ್ಡಿ ಸಮೇತ ರಿಟರ್ನ್ ಸಿಗ್ಬೇಕು ನಿಮ್ಗೆ. ಮತ್ತೆ ನೀವು ಕಟ್ಲಿಕ್ಕಿದ್ರೆ ನೀವು ಕಟ್ಟಿ, ಅವ್ರು ಕೊಡ್ಲಿಕ್ಕಿದ್ರೆ ಅವ್ರು ಕೊಡ್ಬೇಕು, ಇದು ಲೆಕ್ಕಾಚಾರ ಆಗ್ಬೇಕು.
ಕಟ್ಟಿದ್ರೆ ಕೊಡ್ಬೇಕು ನಮಗೆ. ಹೌದು.
ಇದು ಕೋರ್ಟ್ ಅಲ್ಲಿ ತೀರ್ಮಾನ ಆಗ್ಬೇಕು. ಅಲ್ಲಿ ತನಕ ನೀವು ಕಟ್ಟೋದು ಅವಶ್ಯಕತೆ ಇಲ್ಲ,
ಕೋರ್ಟ್ ತೀರ್ಮಾನ ಆಗುವವರೆಗೆ ಮನೆಗೆ ಬಾಗಿಲಿಗೆ ಬರಲಿಕ್ಕೆ
ಬರೋದು ಬೇಡ. ಇನ್ನು ಹೇಳಿದಾರಲ್ಲ ಅಲ್ಲಿ ಸ್ಟೇಷನ್ ಅಲ್ಲಿ ಹೇಳಿದ್ದಾರೆ, ಮನೆಗೆ ಬರುವಾಗಿಲ್ಲ.
ಹೌದು ಸರ್. ಹೌದು.
ಅವರು ಯಾವುದೇ ಒಂದು ಕೋರ್ಟ್ ನೋಟಿಸ್ ಇಲ್ಲದೆ ಮನೆಗೆ ಬಂದು ಸಾಲ ವಸೂಲು ಮಾಡುವಾಗಿಲ್ಲ.
ಇಲ್ಲ ಇಲ್ಲ ಸರ್.
ಅವರು ಅವರ ಆಫೀಸಲ್ಲಿ ಕೇಳ್ಬೇಕು, ಈ ಕಾನೂನು ಪ್ರಕಾರವಾಗಿ ಮಾಡ್ಲಿ.
ಕೇಳ್ಬೇಕು.
ನಾವೆಲ್ಲ
ಕಾನೂನು ತಪ್ಪಿ ನಾವು ಹೋಗುದಿಲ್ಲ, ಅವರು ಸಹ ಕಾನೂನು ಪ್ರಕಾರ ನಡೀಲಿ.
ನೀವು ಕೋರ್ಟ್ ಅಲ್ಲಿ ಫೈಟ್ ಮಾಡ್ಲಿಕ್ಕೆ ರೆಡಿ ಇದ್ದೀರಾ?
ರೆಡಿ ಇದ್ದೀವಿ, ರೆಡಿ ಇದ್ದೀವಿ.
ಸರಿ, ಆಯ್ತು ಆಯ್ತು,
ರೆಡಿ ಇದ್ದೀವಿ ಸರ್.